Hello everyone, welcome back. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಈ ವಿಡಿಯೋ ಲಾಸ್ಟ್ ಲಾಗ್ದೆ ಕಂಟಿನ್ಯೂಷನ್ ವಿಡಿಯೋ ಇದು. ನಾನು ಈ ರೆಸಿಪಿನ ಸಪ್ರೇಟಾಗಿ ಹಾಕ್ತೀನಿ, ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಟ್ರೈ ಮಾಡಿ ನೋಡಿ. ಈ ರೆಸಿಪಿನ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದೆ. ಇದು ಯಾವ ರೆಸಿಪಿ ಅಂದರೆ ಕಿಚುಡಿ ಅಂತ ಕರಿತೀವಿ ನಮ್ಮ ಕಡೆ, ಬೇರೆ ಕಡೆ ಏನಂತ ಕರೀತಾರೋ ನನಗಂತೂ ಗೊತ್ತಿಲ್ಲ. ಇದನ್ನು ಸ್ವೀಟಲ್ಲಿ ಮತ್ತು ಸಾಂಬಾರಲ್ಲಿ ಊಟ ಮಾಡ್ತೀವಿ. ಈ ಸಾಂಬಾರಿಗೆ ಫಸ್ಟು ನಾವು ಜೀರಿಗೆ, ಈರುಳ್ಳಿ ಮತ್ತು ಸಾಂಬಾರು ಪುಡಿ, ಖಾರದ ಪುಡಿ ಸೇರಿಸಲ್ಲ, ಇಲ್ಲಿ ಒಣಮೆಣ್ಸಿನ್ಕಾಯಿ ಸೇರಿಸ್ಕೊತೀವಿ. ಕಲರ್ಗೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿ ಇಷ್ಟು ಸೇರಿಸ್ಬಿಟ್ಟು ಇದಕ್ಕೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈ ರುಬ್ಕೊಳೋದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಬೇಕು. ಗ್ರೈಂಡ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ ಹಾಕ್ಕೊಂಡಿದ್ದಾದಮೇಲೆ ಕಟ್ ಮಾಡಿಟ್ಕೊಂಡಿರೋ ಅಂಥ ತರಕಾರಿ, ಈರುಳ್ಳಿ, ಟೊಮೊಟೊ ಎಲ್ಲ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಕೆಲವೊಂದು ತರಕಾರಿ, ಕೆಲವೊಂದು ಕಾಳು ಅಷ್ಟೇ ತಗೊಂಡಿರೋದು. ನೀವು ಬೇಕಾದರೆ ಬೇರೆ ಬೇರೆ ಯಾವ್ದಾದ್ರು ಸೇರಿಸ್ಕೊಂಡು ಮಾಡ್ಬೋದು. ಆನಿಯನ್ನು, ಟೊಮೊಟೊ, ಬೀನ್ಸು ಮತ್ತು ಆಲೂಗೆಡ್ಡೆ, ಗೆಡ್ಡೆಕೋಸು, ಮಿಕ್ಸಲ್ಲಿ ಕಾಳುಗಳು. ನಾನೇನು ಮೊಳಕೆ ಬರ್ಸಿಲ್ಲ, ಕೆಲವೊಂದು ಬಂದಿದ್ದಾವೆ ಅಷ್ಟೇ. ಒನ್ ಡೇ ಆಗಿರೋದ್ರಿಂದ ನಾನಿದನ್ನು ವೀಡಿಯೋ ಶೂಟ್ ಮಾಡ್ಕೊಂಡಿರೋದು ಈವ್ನಿಂಗು, ನಾನು ಮಾಡಿದ್ದಿದ್ದು ಸಾಯಂಕಾಲ. ಲಾಸ್ಟ್ ಲಾಗ್ ನೋಡಿರೋರಿಗೆ ಗೊತ್ತಿರುತ್ತೆ ನಾವು ನೈಟ್ ಊಟಕ್ಕೆ ಮಾಡ್ಕೊಂಡಿದ್ದು ಅಂದ್ಬಿಟ್ಟು. ನೋಡಿ, ಅದು ಸ್ವಲ್ಪ ಒಗ್ಗರಣೆಯಲ್ಲಿ ತರಕಾರಿನೆಲ್ಲ ಫ್ರೈ ಆದಮೇಲೆ ಈ ಮಸಾಲೆ ಸೇರಿಸಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಸೇರಿಸಿ, ಆ ರುಬ್ಕೊಂಡಿರೋವಂಥ ಮಿಕ್ಸಿ ಜಾರಲ್ಲಿ ಮಸಾಲೆ ಅಂಟ್ಕೊಂಡಿರುತ್ತಲ್ಲ ಅದಕ್ಕೂ ಕೂಡ ನೀರು ಸೇರಿಸ್ಕೊಂಡು ತರಕಾರಿ ಕಾಳು ಎಲ್ಲ ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಸೇರಿಸಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 1ರಿಂದ 2 ವಿಷಲ್ ಬರೆಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬೆಂದಿರ್ತವೆ. ನಾನು ಲಾಸ್ಟಲ್ಲಿ ಆ್ಯಡ್ ಮಾಡಿರೋವಂಥ ತರಕಾರಿ ಬದನೆಕಾಯಿ, ಆಲೂಗೆಡ್ಡೆ ಮತ್ತು ಬಾಳೆಕಾಯಿ ಇಷ್ಟನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಾದರೆ ಬೇರೆ ತರಕಾರಿ ಕೂಡ ಸೇರಿಸ್ಕೊಬೋದು. ಇದು ರೈಸ್ ಮಾಡೋದಕ್ಕೆ, ಕಿಚಡಿ ರೈಸ್ಗೆ ಫಸ್ಟು ಜೀರಿಗೆ, ಬೆಳ್ಳುಳ್ಳಿ, ಅರಿಶಿನ. ನಾನು ಹಸಿ ಅರಿಶಿನ ತಗೊಂಡಿದ್ದೀನಿ. ಈ ಅರಿಶಿನ ಪುಡಿ ಕೂಡ ಸೇರಿಸ್ಕೊಂಡು ಮಾಡ್ಬೋದು. ಮತ್ತು ಸ್ವಲ್ಪ ಖಾರಕ್ಕೆ ಅಂದ್ಬಿಟ್ಟು 2ರಿಂದ 3 ಮೆಣಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ನೀವು ಎಷ್ಟು ರೈಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ಮೀಡಿಯಮ್ ಸೈಜ್ದು ಕಪ್ಪಲ್ಲಿ 2 ಕಪ್ ರೈಸ್ ಮಾಡ್ಕೊತಾ ಇದ್ದೀನಿ. ಅಷ್ಟಕ್ಕೆ ಇಷ್ಟು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ರುಚಿಗೆ ಉಪ್ಪು ಸೇರಿಸಿ, ನೀರು ಸೇರಿಸಿ ಚೆನ್ನಾಗಿ ಪೇಸ್ಟ್ ಆಗೋ ಥರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ನಾವು ರೈಸ್ಗೆ ಎಷ್ಟು ನೀರು ಬೇಕು ಅಷ್ಟು ಅಳತೆ ಮಾಡಿ ಆ ರುಬ್ಕೊಂಡಿರೋ ಅಂಥ ಮಸಾಲೆ ಜೊತೆ ಸೇರಿಸ್ಬಿಟ್ಟು ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಅಕ್ಕಿ ಕೂಡ ತೊಳೆದ್ಬಿಟ್ಟು ಇದಕ್ಕೆ ಸೇರಿಸಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ಬರ್ಸ್ಕೊತೀನಿ. 2 ವಿಷಲ್ ಬಂದರೆ ಸಾಕು, ತುಂಬ ಚೆನ್ನಾಗಾಗಿರುತ್ತೆ. ನಾನು ಸ್ವಲ್ಪ ನೀರನ್ನ ಜಾಸ್ತಿ ಸೇರಿಸ್ಕೊಂಡಿದ್ದೀನಿ. ನಾವು ಅಕ್ಕಿ ತಗೊಂಡಿರೋದ್ಕಿಂತ 2ರಷ್ಟು ಸೇರಿಸಿದ್ರೂ ಸಾಕಾಗುತ್ತೆ. ಅದು ಬರೀ ರೈಸೇ ಮಾಡಬಾರ್ದು, ಇದ್ರ ಜೊತೆ ಕೆಲವರು ಬೆಳ್ಳುಳ್ಳಿ ಸಿಪ್ಪೆ ತೆಗೆದ್ಬಿಟ್ಟು ಕೂಡ ಹಾಕ್ತಾರೆ. ನಾನಿಲ್ಲಿ ರುಬ್ಬೋದಕ್ಕೆ ಜಾಸ್ತಿ ಬೆಳ್ಳುಳ್ಳಿ ಹಾಕಿರೋದ್ರಿಂದ ಹಾಗೆ ಹಾಕ್ತಿಲ್ಲ. ನಾನಿಲ್ಲಿ ಹೆಸರು ಬೇಳೆ ಸೇರಿಸಿದ್ದೀನಿ. ನೀವು ಯಾವುದೇ ರೀತಿ ಬೇಳೆ ಬೇಕಾದರೂ ಸೇರಿಸ್ಬೋದು. ಇದು ಒಳ್ಳೆ ಕಾಂಬಿನೇಷನ್ ಅಂದರೆ ಹುರುಳಿ ಬೇಳೆ. ನಾವು ಜಾಸ್ತಿ ಮಾಡೋದೇ ಹುರುಳಿ ಬೇಳೆ ಹಾಕಿ. ನಾನು ಹುರುಳಿ ಬೇಳೆ ಇರದೇ ಇರೋ ಕಾರಣ ಯಾವುದು ಹುರುಳಿ ಬೇಳೆ ಅಂದರೆ ಹುರುಳಿಕಾಳು ಬರುತ್ತಲ್ಲ, ಅದನ್ನೇ ಹುರಿದ್ಬಿಟ್ಟು ಬೇಳೆ ಮಾಡ್ಕೊತಾರೆ. ಆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ಬಂದರೆ ಸಾಕು. ಅದು ಕುಕ್ಕರ್ ಕೂಗೋ ಅಷ್ಟರಲ್ಲಿ ನಾವಿಲ್ಲಿ ಸ್ವೀಟ್ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಫಸ್ಟಿಗೆ ಕೆಚ್ಕೊಂಡಿರೋ ಅಂಥ ಬೆಲ್ಲ, ಏಲಕ್ಕಿ, ಲವಂಗ, ಶುಂಠಿ. ನಾನು ಯಾಕೆ ಬೆಲ್ಲ, ಏಲಕ್ಕಿ, ಲವಂಗ, ಶುಂಠಿ ಎಲ್ಲ ಸೇರಿಸ್ತಾ ಇದ್ದೀನಿ ಅಂದರೆ ಫ್ಲೇವರ್ ಚೆನ್ನಾಗಿರುತ್ತೆ, ಹಾಗೆ ಡೈಜೆಷನ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ತೆಂಗಿನಕಾಯಿ ಇಷ್ಟು ಸೇರಿಸ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ಇದಕ್ಕೆ ಯಾವುದೇ ರೀತಿ ನೀರು ಸೇರಿಸ್ಬಾರ್ದು. ಸ್ವಲ್ಪ ಕಷ್ಟ ಆಗುತ್ತೆ ಗ್ರೈಂಡ್ ಮಾಡುವಾಗ, ಆದರೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ, ತುಂಬ ದಿನ ಇರುತ್ತೆ. ಫ್ರಿಜ್ಜಲ್ಲಿ ಕೂಡ ಒಂದು ವಾರದವರೆಗೂ ಸ್ಟೋರ್ ಮಾಡ್ಬೋದು. ನಾವು ನೀರು ದೋಸೆಗೆಲ್ಲ ಮಾಡಿದಾಗ ಯೂಸ್ ಮಾಡ್ತೀವಲ್ಲ, ಅದೇ ಸ್ವೀಟ್ ಚಟ್ನಿ ಈ ಥರನೇ ಮಾಡ್ಬೋದು. ಬೇರೆ ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ, ನಾವು ಈ ಥರ ಮಾಡ್ಕೊತೀವಿ ಸ್ವೀಟ್ ಚಟ್ನಿನ. ಇದಂತೂ ತುಂಬ ಚೆನ್ನಾಗಾಗುತ್ತೆ. ಇದು ಗ್ರೈಂಡ್ ಮಾಡ್ಕೊಂಡಿದ್ದಾದಮೇಲೆ ಅದೇ ಜಾರಲ್ಲಿ ಹಸಿ ತೆಂಗಿನಕಾಯಿ ಹಾಲು ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ಊಟಕ್ಕೆ ಬಳಸ್ಕೊತೀವಿ ಈ ರೆಸಿಪಿಲಿ. ಅದಕ್ಕೋಸ್ಕರ ಇದನ್ನು ಸ್ವಲ್ಪ ನೀರು ಸೇರಿಸಿ ಗ್ರೈಂಡ್ ಮಾಡಿಕೊಂಡು ಆಮೇಲೆ ಅದ್ರ ಅಳತೆಗೆ ಸ್ವಲ್ಪ ನೀರು ಸೇರಿಸ್ಕೊಂಡ್ರೆ ಸಾಕು. ಅಂದರೆ ನಾವು ತೆಂಗಿನಕಾಯಿ ಎಷ್ಟು ತೊಗೊಂಡಿರ್ತೀವಿ ಅದಕ್ಕಿಂತ ಸ್ವಲ್ಪ 2ರಷ್ಟು ನೀರು ಸೇರಿಸಿದ್ರೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ಅಂದರೆ ರುಬ್ಬೋದಕ್ಕೆ ಒಂದು ಅರ್ಧದಷ್ಟು ನೀರು ಸೇರಿಸಿ ಇನ್ನೊಂದು ಅರ್ಧದಷ್ಟು ರುಬ್ಬಿದಾದಮೇಲೆ ನೀರು ಸೇರಿಸ್ಕೊಂಡ್ರೆ ತೆಂಗಿನಕಾಯಿ ಹಾಲು ಕೂಡ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಅದ್ರ ಜೊತೆಗೆ ನೋಡಿ ಇವಾಗ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದ್ದಾವೆ ಸಾಂಬಾರಲ್ಲಿ. ಅದು ಕೂಡ 2 ವಿಷಲ್ ಬಂದಿತ್ತು, ವಿಷಲ್ ಬಿಟ್ಟಿದೆ. ಇವಾಗ ಆ ರೈಸ್ ಆಗೋ ಅಷ್ಟರಲ್ಲಿ ಈ ಸಾಂಬಾರು ಕೂಡ ರೆಡಿ ಮಾಡ್ಕೊಂಬಿಡೋಣ. ರೈಸ್ ತಿನ್ನೋ ಕುಕ್ಕರ್ ವಿಷಲ್ ಬಿಡಬೇಕು, ಆವಾಗಲೇ ವಿಷಲ್ ಬಂತು. ಈ ಸಾಂಬಾರ್ಗೆ ಲಾಸ್ಟಲ್ಲಿ ತೆಂಗಿನಕಾಯಿ ರುಬ್ಬ ಹಾಕ್ಕೊಬೇಕು, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಫಸ್ಟನೇ ಹಾಕ್ಬಾರ್ದು. ಇದನ್ನ ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕು, ಯಾಕಂದ್ರೆ ಸಾಂಬಾರು ತುಂಬ ಬಿಸಿ ಇರುತ್ತೆ, ಹಸಿ ಕಾಯಿ ರುಬ್ಬಾಕಿರ್ತೀವಲ್ಲ ಅದಕ್ಕೆ ನೀರೆಲ್ಲ ಸೇರಿಸಿರ್ತೀವಿ, ಹಾಗಾಗಿ ಸಾಂಬಾರು ಹಾಳಾಗ್ಬಿಡುತ್ತೆ ಬೇಗ. ಅದಕ್ಕೋಸ್ಕರ ಆಮೇಲೆ ತೆಂಗಿನಕಾಯ್ದು ಅಷ್ಟು ಫ್ಲೇವರ್ ಸೇರ್ಕೊಂಡಿರಲ್ಲ ಸಾಂಬಾರಲ್ಲಿ, ಹಸಿ ಇರುತ್ತಲ್ಲ, ಹಾಗಾಗಿ ಇದನ್ನ ಸ್ವಲ್ಪ ಲೈಟಾಗಿ ಒಂದು ಕುದಿ ಕುದಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಸ್ವಲ್ಪ ರುಚಿಗೆ ಉಪ್ಪು ಕಮ್ಮಿ ಆಗಿದ್ದರೆ ಆ ಲಾಸ್ಟಲ್ಲಿ ತೆಂಗಿನಕಾಯಿ ಸೇರಿಸಿದ ಮೇಲೆ ನೋಡಿಕೊಂಡು ಸೇರಿಸ್ಕೊಬೇಕು. ನಾನು ಕೂಡ ಇಲ್ಲಿ ಸಪ್ಪೆ ಆಗಿತ್ತು ಅಂತ ಸೇರಿಸ್ಕೊಂಡಿದ್ದೀನಿ. ಈ ಕುಕ್ಕರ್ ವಿಷಲ್ ಬಿಟ್ಟಿತ್ತು, ಫಸ್ಟ್ ಚೆಕ್ ಮಾಡಿದಾಗ ಬಿಟ್ಟಿರಲಿಲ್ಲ, ಆಮೇಲೆ ಬಿಟ್ಟಿತ್ತು. ಓಪನ್ ಮಾಡಿ ಒಂದು ಮಿಕ್ಸ್ ಮಾಡಿಟ್ಟಿದ್ದೀನಿ. ನೋಡಿ, ಇದು ಸ್ವಲ್ಪ ತಣ್ಣಗಾದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ತುಂಬ ಸುಡ್ತಾ ಇದೆ, ಆದರೆ ಟೈಮ್ ಆಗಿದೆ. ರಾತ್ರಿ ಒಂದು 8:30 8:45 ಆಗಿತ್ತು. ನಾವು ಊಟ ಮಾಡಿ ಮನ್ಗೋ ಅಷ್ಟರಲ್ಲಿ ಇನ್ನೂ ಟೈಮ್ ಆಗುತ್ತೆ ಅಂತ ವಿಡಿಯೋ ಶೂಟ್ ಮಾಡ್ಕೊಂಡು ಮಾಡ್ತಿರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ನಾವು ಯಾವತ್ತೂ ಇಷ್ಟು ಲೇಟಾಗಿ ಊಟ ಮಾಡಲ್ಲ, ಇವತ್ತೇನೆ ಅನಿಸುತ್ತೆ ಮಾಡ್ತಿರೋದು. ನೋಡಿ, ಈ ಥರ ಬೆಣ್ಣೆ ಹಾಕ್ಕೊಂಡು ಅದ್ರ ಮೇಲೆ ತೆಂಗಿನಕಾಯಿ ಹಾಲು ಹಾಕ್ಕೊಂಡು ಸಾಂಬಾರು ಹಾಕ್ಕೊಂಡು ಫಸ್ಟಿಗೆ ಊಟ ಮಾಡ್ತೀವಿ. ನೆಕ್ಸ್ಟು ಇದೇ ಥರ ರೈಸ್ ಮೇಲೆ ತೆಂಗಿನಕಾಯಿ ಹಾಲು ಹಾಕಿದ್ಮೇಲೆ ಸ್ವೀಟ್ ಹಾಕ್ಕೊಂಡು ಊಟ ಮಾಡ್ತೀವಿ. ನಾನಿಲ್ಲಿ ಎರಡೆರಡು ಸಲ ತೋರಿಸೋದಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಒಂದೇ ಪ್ಲೇಟಲ್ಲಿ ಒಂದೇ ಸಲ ಒಂದೊಂದು ಸೈಡು ಒಂದೊಂದು ಹಾಕ್ಕೊಂಡು ಟೇಸ್ಟ್ ಮಾಡಿ ಹೇಳ್ತಾ ಇದ್ದೀನಿ. ಒಂದು ಕಡೆ ಸಾಂಬಾರು ಹಾಕ್ಕೊಂಡು ಟೇಸ್ಟ್ ಮಾಡ್ತಿದ್ದೀನಿ, ಇನ್ನೊಂದು ಕಡೆ ಸ್ವೀಟ್ ಹಾಕ್ಕೊಂಡು ಟೇಸ್ಟ್ ಮಾಡ್ತಾ ಇದ್ದೀನಿ. ಒಂದೇ ಸಲ ತೆಂಗಿನಕಾಯಿ ಹಾಲು ಹಾಕ್ಕೊಂಡಿರೋದು, ಮತ್ತೇನು ಹಾಕ್ಕೊಳ್ತಾ ಇಲ್ಲ. ನಿಮಗೆ ಬೇಕು ಅನ್ಸಿದ್ರೆ ಮತ್ತೆ ಕೂಡ ಹಾಕ್ಕೊಬೋದು. ಈ ಥರ ಸರ್ವ್ ಮಾಡಿಕೊಂಡು ನಾನು ಟೇಸ್ಟ್ ನೋಡ್ತಾ ಇದ್ದೀನಿ. ಈ ಥರ ಕಾಳುಗಳ್ನಂತೂ ಒಂದು ತಿಂಗಳಲ್ಲಿ ಒಂದ್ಸಲನಾದ್ರು ಮಿಕ್ಸ್ ಕಾಳನ್ನೆಲ್ಲ ತರಕಾರಿ ಜೊತೆ ಮಿಕ್ಸ್ ಮಾಡಿ ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ತಿಗೆ ಒಳ್ಳೆ ಬೆನಿಫಿಟ್ಸ್ ಇದೆ. ತುಂಬ ಸಣ್ಣ ಇರ್ತಾರಲ್ಲ, ಆ ಥರದವರು ಈ ಥರ ಕಾಳಿನ ಸಾಂಬಾರು ತಿಂತಿದ್ರೆ ಬೇಗ ದಪ್ಪ ಆಗ್ತಾರೆ. ಖಾರದಲ್ಲಿ ತಿಂದಿದ್ದಂತೂ ಸಾಂಬಾರು ಹಾಕ್ಕೊಂಡು ತುಂಬ ಟೇಸ್ಟ್ ಚೆನ್ನಾಗಿತ್ತು. ಈ ಸ್ವೀಟ್ ಹಾಕ್ಕೊಂಡು ತಿಂತಿರೋದು ಅಷ್ಟೇ ತುಂಬ ಚೆನ್ನಾಗಿದೆ. ಬಾಯಲ್ಲಿ ನೀರು ಬರುತ್ತೆ ನೋಡಿದ್ರೆ ಇವಾಗ ನನಗೆ. ವೀಡಿಯೋನ ನಾನು ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ನನಗೊಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿತ್ತು. ಹಾಗಾಗಿ ನಾನು ವೀಡಿಯೋಗೆ ವಾಯ್ಸ್ ಓವರ್ ಕೊಟ್ಟು ಎಡಿಟ್ ಮಾಡಿ ಹಾಕೋದಕ್ಕಾಗಿರಲಿಲ್ಲ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ. ಈ ವಿಡಿಯೋ ನೋಡಿದ್ರಲ್ಲ, ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. Thank you. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಬಾಯ್.